ಬನ್ನಿರಿ ಪರಿಶುದ್ಧಾತ್ಮರೇ, ಅಭಿಷೇಕ ಮಾಡಿರಿ. ಜೀವಜಲವಾಗಿ ಜೀವ ತನ್ನಿರಿ, ಅಗ್ನಿಜ್ವಾಲೆಯಾಗಿ ಪ್ರಜ್ವಲಿಸಿ. ಆರಿ ಬನ್ನಿರಿ ಪರಿಶುದ್ಧಾತ್ಮರೇ, ಅಭಿಷೇಕ ಮಾಡಿರಿ.
ಪವಿತ್ರಾತ್ಮರೇ, ನಿಮ್ಮಲ್ಲಿ ಭರವಸೆ ಇಡುವವರನ್ನು ಸದಾ ಸಂರಕ್ಷಿಸುತ್ತೀರಿ. ನಿಮ್ಮ ಹೊರತು ಯಾವುದು ಯಾವುದಕ್ಕೂ ಬುನಾದಿ ಇಲ್ಲ, ಯಾವುದು ಪವಿತ್ರವಲ್ಲ. ನಿಮ್ಮ ದಯೆಯನ್ನು ನಮ್ಮ ಮೇಲೆ ಹೇರಳವಾಗಿ ಸುರಿಸಿರಿ. ನಿಮ್ಮನ್ನೇ ನಮ್ಮ ಒಡೆಯರನ್ನಾಗಿಯೂ ಮಾರ್ಗದರ್ಶಕರನ್ನಾಗಿ ಪಡೆದ ನಾವು ತಾತ್ಕಾಲಿಕವಾದ ಒಳ್ಳೆಯ ವಸ್ತುಗಳನ್ನು ಎಚ್ಚರಿಕೆಯಿಂದ ಉಪಯೋಗಿಸುತ್ತಾ ಶಾಶ್ವತವಾದಗಳಿಗೆ ಇಹದಲ್ಲೇ ಬದ್ಧರಾಗಿರುವಂತೆ ಅನುಗ್ರಹಿಸಿರಿ.
ನಿಮ್ಮ ಉತ್ತರ: ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಧರ್ಮಸಭೆಯ ನಾಯಕರಾದ ಜಗದ್ಗುರುಗಳು, ವಿಶ್ವದ ಎಲ್ಲ ಧರ್ಮಾಧ್ಯಕ್ಷರುಗಳು, ಗುರುಗಳು, ಧಾರ್ಮಿಕ ಸಹೋದರ ಸಹೋದರಿಯರು ಪವಿತ್ರಾತ್ಮರ ಆಶ್ರಯದಂತೆ ಕ್ಷಮೆ ಹಾಗೂ ಪ್ರೀತಿಯ ಸಾಧನಗಳಾಗಿ ಧರ್ಮಸಭೆಯನ್ನು ಐಕ್ಯತೆಯಲ್ಲಿ ಮುನ್ನಡೆಸಲೆಂದು.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ನಮ್ಮ ನಿತ್ಯದ ಅನ್ನವನ್ನು ಪಾಲಿಸುವಂತೆ ಪ್ರಾರ್ಥಿಸುವ ನಾವು ನಮಗೆ ಪವಿತ್ರಾತ್ಮರಿಂದ ಲಭಿಸಿರುವ ನಿತ್ಯದ ಆಹಾರವನ್ನು ಇಲ್ಲದವರೊಡನೆ ಹಂಚಿಕೊಂಡು ಸಹಬಾಳ್ವೆ ನಡೆಸುವಂತಾಗಲೆಂದು.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಒಂದಾಗಿ ಪ್ರಾರ್ಥಿಸುವ ಕುಟುಂಬ ಐಕ್ಯವಾಗಿರುತ್ತದೆ ಎಂಬ ಸತ್ಯವು ನಮ್ಮನ್ನು ಪವಿತ್ರಾತ್ಮರು ಪ್ರೇರೇಪಿಸುತ್ತಾ ಕುಟುಂಬದ ಐಕ್ಯತೆಗಾಗಿ ಮತ್ತು ಮಕ್ಕಳಲ್ಲಿ ಕ್ರೈಸ್ತ ಮೌಲ್ಯಗಳನ್ನು ಕಟ್ಟಿಕೊಡುವ ಭಾಗವಾಗಿ ದಿನಕ್ಕೊಂದು ಅದಕ್ಕಾಗಿ ಉಪಯೋಗಿಸಲೆಂದು ಪ್ರಾರ್ಥಿಸಲೆಂದು.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ನಾವು ಯಾರನ್ನು ದ್ವೇಷಿಸುತ್ತೇವೆಯೋ ಅವರನ್ನು ಮನಸ್ಸಿಗೆ ತಂದುಕೊಂಡು ಅವರಿಗಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸುತ್ತಾ ಅವರ ಮೇಲಿನ ನಮ್ಮ ದ್ವೇಷ ಪ್ರತೀಕಾರದ ಭಾವವನ್ನು ಕೈಬಿಡಿಸಲು ಆ ಪವಿತ್ರಾತ್ಮರು ನೆರವಾಗಲೆಂದು.
ಪವಿತ್ರಾತ್ಮರೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಾರ್ಥಿಸೋಣ. ಪವಿತ್ರಾತ್ಮರೇ, ನೀವು ಕಳಿಸಿದ ಚೈತನ್ಯ ಭರಿತ ಪ್ರಾರ್ಥನೆಯೊಂದಿಗೆ ನಮ್ಮ ಮನಸ್ಸಿನ ಅಸ್ಪಷ್ಟ ಬೇಡಿಕೆಗಳನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ದಯೆಯಿಂದ ಆಲಿಸಿ ಕರುಣಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲೇ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲೇ.
ಆತ್ಮರೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತರಲ್ಲಿ ನಾವು ಇಡುವಂಥ ಭರವಸೆ ಮತ್ತು ವಿಶ್ವಾಸ ನಮ್ಮನ್ನು ನಿಜವಾದಂಥ ಮನುಷ್ಯರಾಗಿ ಈ ಲೋಕದಲ್ಲಿ ಕ್ರಿಸ್ತರ ಶುಭ ಸಂದೇಶವನ್ನು ಸಾರುವುದಕ್ಕೆ ನಮಗೆ ಶಕ್ತಿಯನ್ನು ನೀಡುತ್ತದೆ.
ಆದರೆ ನಾವು ಈ ಲೋಕದಲ್ಲಿ ಬದುಕುವಾಗ ನಮ್ಮಲ್ಲಿರುವಂಥ ಐಶ್ವರ್ಯವಾಗಲಿ, ನಮ್ಮಲ್ಲಿರುವಂಥ ಶಕ್ತಿಯಾಗಲಿ, ನಮ್ಮಲ್ಲಿರುವಂಥ ಯುಕ್ತಿಯ ಮೇಲೆ ನಂಬಿಕೆ ಇಟ್ಟು ಬದುಕುತ್ತೇವೆಯೇ ಹೊರತು ಕ್ರಿಸ್ತರ ಮೇಲೆ ವಿಶ್ವಾಸವನ್ನು ಇರಿಸುವುದಾಗಲಿ, ದೇವರ ಆ ಅಭಯ ಹಸ್ತದ ಮೇಲೆ ನಾವು ಭರವಸೆ ಇಡುವುದನ್ನಾಗಲಿ ಮರೆತು ಬದುಕಿದ್ದೇವೆ. ಹಾಗಾಗಿ ನಮ್ಮ ಹಲವಾರು ಕೆಲಸ ಕಾರ್ಯಗಳು ಯಶಸ್ವಿಯಾಗುವುದಕ್ಕೆ ಬದ ಮುಂಚೆಯೇ ಅದು ಮುದುರಿ ಹೋಗುವಂಥದ್ದು ನಾವು ದೇವರ ಮೇಲೆ ಇಟ್ಟಂಥ ಅಪನಂಬಿಕೆ ಹೊರತು ನಮ್ಮ ಶಕ್ತಿ ಅಥವಾ ಯುಕ್ತಿಯಿಂದಲ್ಲ. ನಾವು ಮಾಡಿರುವ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ ಸಹೋದರ ಸಹೋದರಿಯರೇ ನಿಮಗೂ ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದು ನಿವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದುದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನನಗಾಗಿ ನನ್ನ ಪ್ರಭು ದೇವರನ್ನು ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಸರ್ವಶಕ್ತ ದೇವರ ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲೇ. ದಯೆ ತೋರಿ ಪ್ರಭು, ದಯೆ ತೋರಿ ಕ್ರಿಸ್ತರೇ, ದಯೆ ತೋರಿ ಕ್ರಿಸ್ತರೇ, ದಯೆ ತೋರಿ ಪ್ರಭು, ದಯೆ ತೋರಿ ಪ್ರಭು, ದಯೆ ತೋರಿ. ಪ್ರಾರ್ಥಿಸೋಣ. ಸರ್ವಶಕ್ತ ಸದಾ ಜೀವಿಸುವ ದೇವರೇ, ನಮ್ಮ ಚಿತ್ತವು ಸದಾ ನಿಮ್ಮ ಚಿತ್ತಕ್ಕೆ ಅನುಗುಣವಾಗಿರುವಂತೆ ಅನುಗ್ರಹಿಸಿರಿ. ಹೀಗೆ ನಾವು ನಿಮ್ಮ ದಿವ್ಯ ಮಹತ್ವಕ್ಕೆ ಪ್ರಾಮಾಣಿಕ ಹೃದಯದಿಂದ ಸೇವೆ ಸಲ್ಲಿಸುವಂತಾಗಲಿ. ನಿಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ದೇವರಾಗಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಮ್ಮ ಪ್ರಭು ನಿಮ್ಮ ಪುತ್ರರು ಆಗಿರುವ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಅಬ್ರಹಾಮನು ದೇವರನ್ನು ದೃಢವಾಗಿ ನಂಬಿದನು. ಸಂತ ಪೌಲನು ರೋಮನರಿಗೆ ಬರೆದ ಮೊದಲನೆಯ ಪತ್ರದಿಂದ ಮೊದಲನೆಯ ವಚನ, ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕನೇ ವಾಕ್ಯಗಳು.
ಸಹೋದರರೇ, ದೇವರ ವಾಗ್ದಾನದಲ್ಲಿ ಅಬ್ರಹಾಮನು ಸಂಶಯ ಪಡಲಿಲ್ಲ, ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲೂ ಇಲ್ಲ. ಬದಲಾಗಿ ಆತನ ವಿಶ್ವಾಸ ವೃದ್ಧಿಯಾಯಿತು. ಆತನು ದೇವರನ್ನು ಹೊಗಳಿ ಕೊಂಡಾಡಿದನು. ದೇವರು ತಾವು ಮಾಡಿದ ತಾವು ವಾಗ್ದಾನ ಮಾಡಿದ್ದನ್ನು ಖಂಡಿತವಾಗಿಯೂ ನೆರವೇರಿಸಬಲ್ಲರೆಂದು ದೃಢವಾಗಿ ನಂಬಿದನು. ಆದುದರಿಂದಲೇ ದೇವರು ಆತನನ್ನು ತಮ್ಮೊಂದಿಗೆ ಸತ್ಸಂಬಂಧದಲ್ಲಿ ಇರುವುದಾಗಿ ಪರಿಗಣಿಸಿದರು ಎಂದು ಲಿಖಿತವಾಗಿದೆ. ಸತ್ಸಂಬಂಧದಲ್ಲಿ ಇರುವುದಾಗಿ ಪರಿಗಣಿಸಿದರು ಎಂಬ ಮಾತು ಆತನಿಗೆ ಮಾತ್ರವಲ್ಲ, ನಮಗೂ ಅನ್ವಯಿಸುತ್ತದೆ. ನಮ್ಮ ಪ್ರಭುವಾದ ಯೇಸುವನ್ನು ಮರಣದಿಂದ ಎಬ್ಬಿಸಿದ ದೇವರನ್ನು ವಿಶ್ವಾಸಿಸುವ ನಾವು ಸಹ ಅವರೊಂದಿಗೆ ಸತ್ಸಂಬ ಸತ್ಸಂಬಂಧದಲ್ಲಿ ಇರುವುದಾಗಿ ಪರಿಗಣಿತರಾಗು ಪರಿಗಣಿತರಾಗುತ್ತೇವೆ. ನಮ್ಮ ಪಾಪಗಳ ನಿಮಿತ್ತ ಯೇಸುವನ್ನು ಮರಣಕ್ಕೆ ಗುರಿಪಡಿಸಲಾಯಿತು. ನಮ್ಮನ್ನು ದೇವರೊಡನೆ ಸತ್ಸಂಬಂಧದಲ್ಲಿ ಇರಿಸುವುದಕ್ಕಾಗಿ ಅವರು ಪುನರುತ್ಥಾನ ಹೊಂದಿದರು. ಪ್ರಭುವಿನ ವಾಕ್ಯವಿದು. ಕೀರ್ತನೆ ಶ್ಲೋಕ. ಸ್ತುತಿ ಸ್ತೋತ್ರ ಇಸ್ರಾಯೇಲಿನ ದೇವರಾದ ಸರ್ವೇಶ್ವರನಿಗೆ.
ಸ್ತುತಿ ಸ್ತೋತ್ರ ಇಸ್ರಾಯೇಲಿನ ದೇವರಾದ ಸರ್ವೇಶ್ವರನಿಗೆ.
ಉದಯಗೊಳಿಸಿರುವನಾತ ತನ್ನ ದಾಸ ದಾವೀದನ ವಂಶದಳು ನಮಗೊಬ್ಬ ಶಕ್ತಿಯುತ ಶ ಮುಕ್ತಿದಾತನನ್ನು ಪುರಾತನ ಕಾಲದಿಂದಲೇ ಪೂಜ್ಯ ಪ್ರವಾದಿಗಳ ಬಾಯಿಂದಲೇ ಅರಸಿರುವನು ಇಂತೆಂದು ನಮಗೆ. ಶ್ಲೋಕ.
ಸ್ತುತಿ ಸ್ತೋತ್ರ ಇಸ್ರಾಯೇಲಿನ ದೇವರಾದ ಸರ್ವೇಶ್ವರನಿಗೆ.
ಹಗೆಗಳಿಂದ ದೋಷಗಳ ದೋಷಗಳೆಲ್ಲರ ಹಿಡಿತದಿಂದ ನಿಮಗೆ ಅನುಗ್ರಹಿಸಿರುವೆನು ಸಂರಕ್ಷಣೆ, ವ್ಯಕ್ತಪಡಿಸಿರುವೆನು ಪೂರ್ವಜರಿಗೆ ಪ್ರಮಾಣಿಸಿದ ಪ್ರೀತಿಯನ್ನು, ಸ್ಮರಿಸಿಕೊಂಡಿರುವನು ಸ್ಮರಿಸಿಕೊಂಡಿರುವೆನು ತನ್ನ ಪವಿತ್ರ ಒಡಂಬಡಿಕೆಯನ್ನು. ಶ್ಲೋಕ.
ಸ್ತುತಿ ಸ್ತೋತ್ರ ಇಸ್ರಾಯೇಲಿನ ದೇವರಾದ ಸರ್ವೇಶ್ವರನಿಗೆ.
ಪಿತಾಮಹ ಅಬ್ರಹಾಮನಿಗಿತ್ತ ಮಾತಿಗನುಸಾರ ನಮಗಿತ್ತಿರುವುದು ಶತ್ರುಗಳಿಂದ ರಕ್ಷಿಸುವನೆಂಬ ಅಭಯ. ಶ್ಲೋಕ.
ಸ್ತುತಿ ಸ್ತೋತ್ರ ಇಸ್ರಾಯೇಲಿನ ದೇವರಾದ ಸರ್ವೇಶ್ವರನಿಗೆ.
ಘೋಷಣೆ. Alleluia, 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 alleluia. ದೇವರ ವಾಕ್ಯವನ್ನು ಕೇಳಿ ಅದನ್ನು ಸದ್ಗುಣ ಹಾಗೂ ಸಾತ್ವಿಕವಾದ ಹೃದಯದಲ್ಲಿ ಇಟ್ಟು ಸಹನೆಯಿಂದ ಫಲ ತರುವವರು ಧನ್ಯರು. ಅಲ್ಲೇಲಿಯ.
Alleluia, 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 alleluia. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಜನಸಮೂಹದಿಂದ ಒಬ್ಬನು, ಬೋಧಕರೇ, ನಮ್ಮ ಪಿತ್ರಾರ್ಜಿತ ಸೊತ್ತನ್ನು ನಮಗೆ ಭಾಗ ಮಾಡಿಕೊಡುವಂತೆ ನನ್ನ ಸಹೋದರನಿಗೆ ಹೇಳಿ ಎಂದು ಕೇಳಿಕೊಂಡನು. ಅದಕ್ಕೆ ಯೇಸು, ಏನಯ್ಯ, ನಿಮ್ಮಿಬ್ಬರ ನ್ಯಾಯ ತೀರಿಸುವುದಕ್ಕೂ ನಿಮ್ಮ ಸೊತ್ತನ್ನು ಭಾಗ ಮಾಡಿಕೊಡುವುದಕ್ಕೂ ನನ್ನನ್ನು ನೇಮಿಸಿದವರು ಯಾರು ಎಂದು ಮರುಪ್ರಶ್ನೆ ಹಾಕಿದರು. ಅನಂತರ ಜನರನ್ನು ಉದ್ದೇಶಿಸಿ, ಈ ಎಚ್ಚರಿಕೆ, ಯಾವ ವಿಧದ ಲೋಭಕ್ಕೂ ಒಳಗಾಗದಂತೆ ಜಾಗರೂಕರಾಗಿರಿ. ಹೇಗ ಏಕೆಂದರೆ ಒಬ್ಬನಿಗೆ ಎಷ್ಟೇ ಸಿರಿ ಸಂಪತ್ತಿರಲಿ ಅವನ ನಿಜವಾದ ಜೀವನ ಅದನ್ನು ಅವಲಂಬಿಸಿಲ್ಲ ಎಂದು ಹೇಳಿದರು. ಅನಂತರ ಅವರಿಗೆ ಈ ಸಾಮತಿಯನ್ನು ಹೇಳಿದರು. ಒಬ್ಬ ಧನಿಕನಿದ್ದ, ಅವನ ಭೂಮಿ ಒಮ್ಮೆ ಸಮೃದ್ಧಿಯಾದ ಬೆಳೆ ಕೊಟ್ಟಿತು. ಆಗ ಅವನು, ನನ್ನ ಬೆಳೆಯನ್ನೆಲ್ಲ ತುಂಬಿಡಲು ಸ್ಥಳವಿಲ್ಲಲ್ಲ, ಏನು ಮಾಡಲಿ ಎಂದು ತನ್ನಲ್ಲೇ ಆಲೋಚಿಸುತ್ತಾ, ಹೌದು, ಹೀಗೆ ಮಾಡುತ್ತೇನೆ, ಇರುವ ಕಣಜಗಳನ್ನು ಕಿತ್ತು ಹಾಕಿಸಿ ಇನ್ನೂ ದೊಡ್ಡವುಗಳನ್ನು ಕಟ್ಟಿಸುತ್ತೇನೆ, ಅಲ್ಲಿ ನನ್ನ ಎಲ್ಲ ದವಸ ಧಾನ್ಯಗಳನ್ನು ಸರಕು ಸಾಮ್ರಾಜ್ಯಗಳನ್ನು ತುಂಬಿಡುತ್ತೇನೆ. ಅಲ್ಲದೆ ಎಲೇ ಮನವೇ, ಅನೇಕ ವರ್ಷಗಳಿಗೆ ಬೇಕಾದಷ್ಟು ಸರಕು ಬಿದ್ದಿದೆ, ಆರಾಮಾಗಿರು, ತಿನ್ನು, ಕುಡಿ, ಸುಖಪಡು ಎಂದು ಹೇಳಿಕೊಳ್ಳುತ್ತೇನೆ ಎಂದುಕೊಂಡ. ಆಗ ದೇವರು, ಎಲೋ ಮೂರ್ಖ, ಇದೇ ರಾತ್ರಿ ನೀನು ಸಾಯಬೇಕಾಗಿದೆ, ನಿನಗೆ ಸಿದ್ಧ ಮಾಡಿರುವುದೆಲ್ಲ ಯಾರ ಪಾಲಾಗುವುದು ಎಂದರು. ತನಗೋಸ್ಕರ ಸಂಪತ್ತನ್ನು ಶೇಖರಿಸಿಕೊಂಡು ದೇವರ ದೃಷ್ಟಿಯಲ್ಲಿ ಧನಿಕಲ್ಲದವನು ಇವನಿಗೆ ಸಮಾನನು ಎಂದರು ಯೇಸು. ಪ್ರಭುವಿನ ಶುಭ ಸಂದೇಶ.
ಹಾಡಿನ ಸಂಖ್ಯೆ ನಾನೂರ ತೊಂಬತ್ತ ನಾಲ್ಕು. ಯಾಜಕರಾರ್ಪಿಪ ಈ ಬಲಿಯು ನಲ್ಮೆಯ ಎನ್ನಿ ಸ್ತುತಿ ಬಲಿಯು
ಸಕಲೇಶ ಪ್ರಭುದೇವರಸ್ಗೆ ಪಾತ್ರ ಪ್ರಸಾದ ಪಡೆದು ಮೂರನೇ ತಬ್ರಕಾಗಿ ಮಾರ್ಪಡಲಿ.
ಯಾಜಕರಾರ್ಪಿಪ ಈ ಬಲಿಯು
ಸಕಲೇಶ ಪ್ರಭುದೇವರಸ್ಗೆ ಪಾತ್ರ ಪ್ರಸಾದ ದ್ರಾಕ್ಷರ ಪಾನವಾಗಿ ಮಾರಲಿ. ಪ್ರಭು ಮನ ಜನಕ್ಕೆ ಪ್ರಸಾದ ಇದರ ಪ್ರಭುದೇವ ಮೆಚ್ಚುಗೆಯಾಗಲಿ.
ಬಾಲಕ ಬೆಲನಾರ್ಪಣೆಯು ನಿರ್ಮಲ ನೆಚ್ಚಿನ ಕುರಿಮರಿಯು ಬಾಲಕ ಆಬೆಲನರ್ಪಣೆಯು, ನಿರ್ಮಲ ನೆಚ್ಚಿನ ಕುರಿಮರಿಯು, ಅಂದಿನ ಸುಪ್ರಿಯ ಸಂಭ್ರಮವು ತಂದಿತು ಬಾಲಗೆ ಮುಕ್ತಿಯನು.
ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಸರ್ವಶಕ್ತ ಪಿತ ದೇವರಿಗೆ ಅಂಗೀಕೃತವಾಗುವಂತೆ ಪ್ರಾರ್ಥಿಸರೇ.
ಪ್ರಭು, ತಮ್ಮ ನಾಮದ ಸ್ತುತಿಗಾಗಿಯೂ ಮಹಿಮೆಗಾಗಿಯೂ ನಮ್ಮ ಮತ್ತು ತಮ್ಮ ಇಡೀ ಧರ್ಮಸಭೆಯ ಪ್ರಯೋಜನಕ್ಕಾಗಿಯೂ ಈ ಬಲಿಯನ್ನು ತಮ್ಮ ಕರಗಳಿಂದ ಸ್ವೀಕರಿಸಿರಿ.
ಪ್ರಭು, ನಿಮ್ಮ ಕೊಡುಗೆಗಳ ಬಗ್ಗೆ ನಾವು ಪ್ರಾಮಾಣಿಕ ಗೌರವವನ್ನು ತಾಳುವಂತೆ ಅನುಗ್ರಹಿಸಿರಿ. ಹೀಗೆ ಪಾವನಗೊಳಿಸುವ ನಿಮ್ಮ ಕೃಪಾವರದ ಕಾರ್ಯದ ಪರಿಣಾಮವಾಗಿ ನಾವು ಸೇವೆ ಸಲ್ಲಿಸುವ ಈ ರಹಸ್ಯಗಳಿಂದಲೇ ನಾವು ಶುದ್ಧರಾಗುವಂತಾಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲೇ.
ನಿಮ್ಮ ಆತ್ಮರೊಡನೆಯೂ ಇರಲಿ.
ನಿಮ್ಮ ಹೃದಯಗಳನ್ನು ಮೇಲಕ್ಕೆತ್ತರೆ.
ಪ್ರಭುವಿನ ಕಡೆಗೆ ಎತ್ತಿದ್ದೇವೆ,
ನಮ್ಮ ಪ್ರಭುದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಅದು ಯೋಗ್ಯ ಮತ್ತು ನ್ಯಾಯವಾಗಿದೆ.
ಪ್ರಭು, ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ದೇವರೇ, ನಾವು ಎಂದೆಂದೋ ಎಲ್ಲೆಲ್ಲೂ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ, ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ. ಏಕೆಂದರೆ ನಮ್ಮ ಸ್ತುತಿ ನಿಮಗೆ ಅಗತ್ಯವಿಲ್ಲದಿದ್ದರೂ ನಮ್ಮ ಉಪಕಾರ ಸ್ಮರಣೆಯೇ ನಿಮ್ಮ ಕೊಡುಗೆಯಾಗಿದೆ. ಏಕೆಂದರೆ ನಮ್ಮ ಸ್ತುತಿಗಳು ನಿಮ್ಮ ಘನತೆಗೆ ಏನನ್ನು ಹೆಚ್ಚಿಸುವುದಿಲ್ಲವಾದರೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಅವು ನಮ್ಮ ರಕ್ಷಣೆಗೆ ಉಪಯುಕ್ತವಾಗುತ್ತವೆ. ಆದುದರಿಂದ ದೂತಗಣಗಳ ಸಮೂಹದೊಂದಿಗೆ ನಿಮ್ಮನ್ನು ಸ್ತುತಿಸುತ್ತಾ ಆನಂದದಿಂದ ಘೋಷಿಸುತ್ತೇವೆ. ಸೇನೆಗಳ ದೇವರಾದ ಕರ್ತರು ಪರಿಶುದ್ಧರು, ಇಹ ಪರಗಳು ನಿಮ್ಮ ಮಹಿಮೆಯಿಂದ ತುಂಬಿವೆ. ಮಹೋನ್ನತದಲ್ಲಿ ಹೋಸಾನ, ಕರ್ತರ ನಾಮದಲ್ಲಿ ಬರುವವರು ಆಶೀರ್ವದಿತರು, ಮಹೋನ್ನತದಲ್ಲಿ ಹೋಸಾನ. ಪ್ರಭು, ನೀವು ನಿಜವಾಗಿಯೂ ಪರಿಶುದ್ಧರು, ಸರ್ವ ಪರಿಶುದ್ಧತೆಯ ಬುಗ್ಗೆಯೂ ನೀವೇ. ಈ ಕೊಡುಗೆಗಳ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಇಬ್ಬನಿಯಂತೆ ಸುರಿಸಿ ಪಾವನಗೊಳಿಸರೆಂದು ಪ್ರಾರ್ಥಿಸುತ್ತೇವೆ. ನಮಗಿವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರೆ.
ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವ ಇಚ್ಛೆಯಿಂದ ತಮ್ಮ ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನು ತೆಗೆದುಕೊಂಡು ಕೃತಜ್ಞತೆಯನ್ನೂ ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ. ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನೂ ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನೂ ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ವಿಶ್ವಾಸದ ರಹಸ್ಯ. ಮರಣವನ್ನು ಜಗಕ್ಕೆ ಸಾರುತ್ತೇವೆ, ಅವರ ಪುನರುತ್ಥಾನವನ್ನು ಕೊಂಡಾಡುತ್ತೇವೆ, ಅವರ ಪುನರಾಗಮನವನ್ನು ನಿರೀಕ್ಷಿಸುತ್ತೇವೆ. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ನಿಂತು ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತಾ ಜೀವ ರೊಟ್ಟಿಯನ್ನು ರಕ್ಷಣೆಯನ್ನು ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರೊಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಭಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವವ್ಯಾಪಿ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಪೀಟರ್ ಅವರೊಂದಿಗೂ, ಸಹಾಯಕ ಧರ್ಮಾಧ್ಯಕ್ಷರುಗಳೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಡೆಗೆ ಮುನ್ನಡೆಸರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆಯಲ್ಲಿ ಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದಯೆಯಲ್ಲಿ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿರಿ. ಅವರು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೆಯೂ ದಯೆ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾ ಮರಿಯಮ್ಮರೊಂದಿಗೂ, ಆಕೆ ಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆ ಪಾತ್ರರಾದ ಸಕಲ ಸಂತರೊಂದಿಗೂ, ಸಂತ ಬೆನೆಡಿಕ್ಟರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನೀವು ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಭಿನ್ನಯಿಸುತ್ತೇವೆ. ಇವರ ಮುಖಾಂತರವು ಇವರೊಂದಿಗೂ ಇವರಲ್ಲಿಯೂ ಸರ್ವಶಕ್ತ ತಂದೆಯಾದ ದೇವರೇ, ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವ ಗೌರವವು ಮಹಿಮೆಯು ಯುಗ ಯುಗಾಂತರಕ್ಕೂ ನಿಮಗೆ ಸಲ್ಲಲೇ.
ರಕ್ಷಕರ ಆಜ್ಞೆಯ ಪ್ರಕಾರ ದೇವಬೋಧನೆಯಿಂದ ಶಿಕ್ಷಿತರಾಗಿ ಧೈರ್ಯದಿಂದ ನಾವು ಹೇಳುವುದೇನೆಂದರೆ, ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಪ್ರಭು, ಸಕಲ ಕೇಡುಗಳಿಂದ ನಮ್ಮನ್ನು ರಕ್ಷಿಸರೆಂದು ಪ್ರಾರ್ಥಿಸುತ್ತೇವೆ. ನಿಮ್ಮದೇ ನೆರವನ್ನು ಪಡೆದು ಪಾಪ ಸಹಾಯ ಮುಕ್ತರಾಗಿ ಎಲ್ಲ ಸಂಕಷ್ಟಗಳಿಂದ ಸುರಕ್ಷಿತರಾಗಿರುವಂತೆ ನಮ್ಮ ಜೀವಮಾನದಲ್ಲಿ ಶಾಂತಿಯನ್ನು ದಯೆಯಿಂದ ಕರುಣಿಸಿರಿ. ನಾವು ಸ್ವರ್ಗಾನಂದವನ್ನು, ನಮ್ಮ ರಕ್ಷಕ ಯೇಸು ಕ್ರಿಸ್ತರ ಆಗಮನವನ್ನು ನಿರೀಕ್ಷಿಸುತ್ತಿದ್ದೇವೆ.
ಏಕೆಂದರೆ ರಾಜ್ಯಭಾರವೋ ಅಧಿಕಾರವೋ ಮಹಿಮೆಯೋ ಯುಗ ಯುಗಾಂತರಕ್ಕೂ ನಿಮ್ಮದೇ.
ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಪ್ರೇಷಿತರು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ ಎಂದು ಹೇಳಿದ್ದೀರಿ. ನಮ್ಮ ಪಾಪಗಳನ್ನು ಲಕ್ಷಿಸದೆ ನಿಮ್ಮ ಧರ್ಮಸಭೆ ವಿಶ್ವಾಸವನ್ನು ಇಕ್ಕಿಸಿರಿ. ಅದಕ್ಕೆ ನಿಮ್ಮ ಚಿತ್ತ ಪ್ರಕಾರ ಶಾಂತಿಯ ಐಕ್ಯತೆಯನ್ನು ದಯೆಯಿಂದ ದಯ ಪಾಲಿಸಿರಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ಪ್ರಭುವಿನ ಶಾಂತಿ ಸದಾ ನಿಮ್ಮಲ್ಲಿರಲಿ.
ಆತ್ಮರೊಡನೆಯೂ ಇರಲಿ.
ಪರಸ್ಪರ ಶಾಂತಿಯನ್ನು ಕೋರೋಣ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತ ಮಿಶ್ರಣ ನಿತ್ಯ ಜೀವನಿಯಲ್ಲಿ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ಸ್ವೀಕಾರವು ನಮ್ಮ ನಿಮ್ಮ ಪ್ರೀತಿಯ ದಯೆಯಿಂದ ಔಷಧಿಯಾಗಲಿ. ಪಾಪವನಿ
ನೀಗುವ ದಿವ್ಯ ಕುರಿಮರಿ ದಯೆಯನ್ನು ತೋರೆಮಗೆ, ಪಾಪವ ನೀಗುವ ದಿವ್ಯ ಕುರಿಮರಿ ಶಾಂತಿಯ ನೀಡೆಮಗೆ, ಶಾಂತಿಯ
ನೀಡೆ ಮಗೆ. ಇಗೋ ದೇವರ ಕುರಿಮರಿ, ಇಗೋ ಇವರೇ ಲೋಕದ ಪಾಪಗಳನ್ನು ಪರಿಹರಿಸುವವರು. ಕುರಿಮರಿಯ ಭೋಜನಕ್ಕೆ ಆಹ್ವಾನಿತರು ಭಾಗ್ಯವಂತರು.
ಕರ್ತರೇ, ತಮ್ಮನ್ನು ಸ್ವೀಕರಿಸಲು ನಾನು ಪಾತ್ರನಲ್ಲ, ಆದರೆ ತಾವು ಒಂದೇ ಒಂದು ಮಾತನ್ನು ನುಡಿಯಿರಿ, ಆಗ ನನ್ನ ಆತ್ಮ ಸ್ವಸ್ಥವಾಗುವುದು.
ಆದರೆ ತಾವು ಒಂದೇ ಒಂದು ಮಾತನುಡೆಯಿರಿ, ನನ್ನ ಆತ್ಮವು ಸ್ವಸ್ಥವಾಗುವುದು. ಅಮರ ಜೀವಕ್ಕೆ ಕ್ರಿಸ್ತರ ಶರೀರ ಮತ್ತು ರಕ್ತವನ್ನು.
ಪ್ರವಹಿಸ ಮಾಡು ಅಯ್ಯ ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ, ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಬಲಹೀನ ಸಮಯದಲ್ಲಿ ನಿನ್ನ ಬಲವನ್ನು ಪ್ರಸಾದಿಸಯ್ಯ. ಬಲಹೀನ ಸಮಯದಲ್ಲಿ ನಿನ್ನ ಬಲವನ್ನು ಪ್ರಸಾದಿಸಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡುವಯ್ಯ.
ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡುವಯ್ಯ. ಶರೀರ ಕ್ರಿಯೆಗಳನ್ನು ನನ್ನಲ್ಲಿ ನಶಿಸ ಮಾಡುವಯ್ಯ. ಶರೀರ ಕ್ರಿಯೆಗಳನ್ನು ನನ್ನಲ್ಲಿ ನಶಿಸ ಮಾಡುವಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡುವಯ್ಯ.
ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಒಣಗಿದ ಎಲುಬುಗಳನ್ನು ತಿರುಗಿ ಜೀವಿಸ ಮಾಡು ಅಯ್ಯ. ಒಣಗಿದ ಎಲುಬುಗಳನ್ನು ತಿರುಗಿ ಜೀವಿಸ ಮಾಡು ಅಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಪರಿಶುದ್ಧ ಅಗ್ನಿಯಿಂದ ನನ್ನ ಜ್ವಲಿಸ ಮಾಡು ಅಯ್ಯ. ಪರಿಶುದ್ಧ ಅಗ್ನಿಯಿಂದ ನನ್ನ ಜ್ವಲಿಸ ಮಾಡು ಅಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡು ಅಯ್ಯ. ಆತ್ಮೀಯ ವರಗಳಿಂದ ನನ್ನ ಅಭಿಷೇಕ ಮಾಡು ಅಯ್ಯ. ಆತ್ಮೀಯ ವರಗಳಿಂದ ನನ್ನ ಅಭಿಷೇಕ ಮಾಡು ಅಯ್ಯ.
ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡುವಯ್ಯ. ಜೀವನದಿಯ ನನ್ನ ಹೃದಯದಲ್ಲಿ ಪ್ರವಹಿಸ ಮಾಡುವಯ್ಯ.
ನನ್ನ ಶುದ್ಧಗೊಳಿಸು, ಕ್ರಿಸ್ತರ ದೇಹವೇ ನನ್ನ
ದೇಹ ನನ್ನ ರಕ್ಷಿಸು, ಕ್ರಿಸ್ತರ ರಕ್ತವೇ ನನ್ನ
ತೃಪ್ತಿಪಡಿಸು,
ಪಾರ್ಶ್ವದ ಜಲವೇ ನನ್ನ ಮೇಸು, ಕ್ರಿಸ್ತರ ಪಾಡುವೆ ನನ್ನ ಬಲಗೊಳಿಸು. ಓ ಪ್ರಿಯ ಯೇಸುವೆ ನನ್ನ ನಾಲಿಸು, ನಿನ್ನ ಗಾಯಗಳೊಳಗೆ ನನ್ನನ್ನು ಅಡಗಿಸು, ನೀ ನನಗಲ ಬಿಡದಿರು ಯೇಸು. ದುಷ್ಟರ ಕೈಯಿಂದ ನನ್ನ ಮುಕ್ತಗೊಳಿಸು, ಮರಣದ ವೇಳೆಯೊಳೆನ್ನ ಕರೆಸು, ಭಕ್ತ ಸಂತರೊಂದಿಗೆ ನಿಮ್ಮನ್ನು ಸ್ತುತಿಸೆ, ಮೋಕ್ಷದ ದ್ವಾರವ ತೆರೆದಿರಿಸು.
ಪ್ರಾರ್ಥಿಸೋಣ. ಪ್ರಭು, ಸ್ವರ್ಗೀಯ ಭೋಜನದಲ್ಲಿ ಭಾಗವಹಿಸುವುದರ ಮೂಲಕ ಉಪಯುಕ್ತತೆಯನ್ನು ಪಡೆದ ನಾವು ಪ್ರಸ್ತುತ ಕಾಲದಲ್ಲಿಯೂ ನಮಗೆ ಒದಗಿಸುವ ನೆರವಿನಿಂದ ಅನಂತವಾದ ಕೊಡುಗೆಗಳನ್ನು ಪಡೆಯಲು ಸಿದ್ಧರಾಗುವಂತೆ ಅನುಗ್ರಹಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮರೊಡನೆಯೂ ಇರಲಿ.
ಸಂತ ಬೆನಡಿಕ್ಟರ ಬಿನ್ನದ ಮೂಲಕ ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾ ಕಾಲ ಕಾಪಾಡಲಿ. ಹೋಗಿ ಬನ್ನಿ, ಬಲಿ ಅರ್ಪಣೆ ನೆರವೇರಿತು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ
ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಹುರಿಸುವ, ದೇವರ ಸಾಮ್ರಾಜ್ಯದರೆಯಲಿ ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ.
ನಗೊಳಿಸಲಿ. ದೇವರ ಸಾಮ್ರಾಜ್ಯದರೆಯಲಿ ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಪುನಶ್ಚೇತನಗೊಳಿಸಲಿ. ದೇವರ ಕೃಪೆಗಳು ನಮ್ಮಲ್ಲಿ ನವ ಚೈತನ್ಯವಾರಿಸಲಿ. ದೇವರ ವಾಕ್ಯವ ಬಿತ್ತಲು ಶ್ರದ್ಧೆಯ ನನ್ನಲ್ಲಿ ತುಂಬಲಿ. ಜಗದ ಸೃಷ್ಟಿ ಸಮಸ್ತವು ಹೊಸ ಆಕಾಶವ ಕಾಣಲಿ, ಹೊಸ ಭೂಮಂಡಲ ಕಾಣಲು ನಿರೀಕ್ಷೆ ನಮ್ಮಲ್ಲಿ ಮೂಡಿಸಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ದುಷ್ಟ ಶಕ್ತಿಗಳು ತೊಲಗಲಿ, ನಿಮ್ಮಯ ಮಹಿಮೆಯು ಬೆಳಗಲಿ. ಜುಬಿಲಿ ವರುಷದ ಕೃಪೆಗಳು ಯಾತ್ರಿಕ ಭರವಸೆ ಮೂಡಿಸಲಿ. ಸ್ವರ್ಗೀಯ ಸೇರಿ ಅಂಬಲ ನಮ್ಮಲ್ಲಿ ಮರುಕಳಿಸುತ್ತಿರಲಿ. ದೇವರ ಅನುಗ್ರಹ ಜಗದಲ್ಲಿ ಶಾಂತಿ ಮಳೆಯನ್ನು ಸುರಿಸುತ್ತಿರಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಹುರಿಸುವ. ಪುತ್ರರೊಡಗೂಡಿ ಅರಸೇ ಮನುತಾಯಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ಅವರಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.
ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್.